Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ ನಟ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವರು ನಮ್ಮ ಹಳ್ಳಿನಿಂದ ಹೋಗಿರೋರು, ಅದಕ್ಕೆ ನಾವು ಗಿಲ್ಲಿಗೆ ಸಪೋರ್ಟ್.
ಗಿಲ್ಲಿಗೆ ಸಪೋರ್ಟ್.
ಹಾ.
ಗಿಲ್ಲಿ ಅಂದ್ರೆ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಆಡ್ತಿದಾರೆ. ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ. ಹಾ, ನೋಡಿದ್ದೆ.
ಏನ್ ಹೇಗಿತ್ತು ಅಂತ ನಿನ್ನೆ ಎಪಿಸೋಡ್?
ಚೆನ್ನಾಗಿತ್ತು. ಹಾ, ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಆಡ್.
ಓಕೆ, ಫುಲ್ ಅಶ್ವಿನಿ ಜೊತೆ ಫುಲ್ ಒಂದು ಕಿರಿಕಿ ಇರುತ್ತಲ್ವಾ, ಹೇಗಿರುತ್ತೆ ಅವ್ರದ್ದು?
ಹ್ಮ್. ಹಾ. ಹಾ, ತುಂಬಾ ರೋಮಾಂಚನವಾಗಿರುತ್ತದೆ. ಹಾ.
ಅಂದ್ರೆ ನೋಡಕ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಥವಾ ಹೇಗಿರುತ್ತೆ?
ಎಂಟರ್ಟೈನ್ಮೆಂಟ್ ಆಗಿದೆ.
ಎಂಟರ್ಟೈನ್ಮೆಂಟ್ ಇರುತ್ತೆ. ಓಕೆ, ಈಗ ಅವ್ರ ಜೊತೆಗೆ ಕಾವ್ಯ ಇರ್ತಾರಲ್ಲ, ಏನ್ ಹೇಳ್ತೀರಾ?
ಅವರು ಅವರಿಬ್ರು ಫ್ರೆಂಡ್ಸ್ ಅಲ್ಲ, ಅದಕ್ಕೆ.
ಹಾಗಾಗಿ ಚೆನ್ನಾಗಿರುತ್ತೆ ಅಂತೀರಾ? ಓಕೆ, ಈಗ ಫೈನಲ್ ಆಗಿ ಸುದೀಪ್ ಸರ್ ಕೈಲಿ ರೈಟ್ ಟು ಲೆಫ್ಟ್ ಯಾರು ಇರ್ಬೋದು?
ರೈಟು ಲೆಫ್ಟು ಗಿಲ್ಲಿ, ಕಾವ್ಯನೇ.
ಕಾವ್ಯ ಅವರೇ ಇರ್ಬೇಕು ಅಂತನಾ?
ಹ್ಮ್.
ಸುದೀಪ್ ಅವರು ಈ ಸೀಸನ್ ಕರೆಕ್ಟ್ ಆಗಿ ನಡ್ಸ್ಕೊಡ್ತಾ ಇಲ್ಲ ಅನ್ಕೊಂಡು ತುಂಬಾ ಬ್ಯಾಡ್ ಕಮೆಂಟ್ ಹೋಗ್ತಿದೆ ಅಂತ.
ಯಾರು ಬ್ರೋ ಹಂಗಂತ ಇರೋದು?
ಅಂದ್ರೆ ತುಂಬಾ ಟ್ರೋಲಿಂಗ್ ಆಗ್ತಿದೆ ಸುದೀಪ್ ಅವ್ರ ಮೇಲೆ.
ಅದೇ ಅವ್ರು ಯಾರೋ ಈ ಅಂದ್ರೆ ಹೇಳೋದ್ ಬೇಡ ವರ್ಡ್ಸು. ಅವ್ರಿಗೇನಂದ್ರೆ ಬಿಗ್ ಬಾಸ್ ಅನ್ನೋದು ಒಂಥರ ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದೆ. ಅವ್ರು ನಡ್ಸ್ಕೊಟ್ಟಿರಲ್ಲ, ಅವ್ರಿಗೆ ನಡ್ಸ್ಕೊಡಿ ಅನ್ನಿ ಬ್ರೋ ನೋಡೋಣ. ಬ್ಯಾಡ್ ಕಮೆಂಟ್ಸ್ ಕೊಡ್ತಾ ಇರಲ್ಲ, ಅವ್ರಿಗೆ ನಡ್ಸ್ಕೊಡಿ ಅನ್ನಿ ನೋಡೋಣ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಫೇವರಿಸಮ್ ಆಗ್ತಾ ಇಲ್ಲ ಅಂತೀರಾ?
ಅದು ಹೇಳಕ್ಕಾಗಲ್ಲ ಬ್ರೋ, ಯಾಕಂದ್ರೆ ಒಂದ್ಸಲಿ ಹಂಗ ಅನ್ಸುತ್ತೆ, ಬಟ್ ಒಂದೊಂದ್ಸಲಿ ಅವ್ರು ಟಾಸ್ಕ್ ಆಡಕ್ ಬಂದಿದ್ದಾರೆ ಅನ್ಸುತ್ತೆ. ಪರವಾಗಿಲ್ಲ ಬ್ರೋ, ಪರವಾಗಿಲ್ಲ.
ಹಾಗಾದ್ರೆ ಈ ಸೀಸನ್ ವಿನ್ನರ್ ಯಾರಾಗ್ಬೇಕು ಅಂತ?
ವಿನ್ನರ್ ಮೋಸ್ಟ್ಲಿ ಪ್ರೊಹಿಬಿಟೆಡ್ ಗಿಲ್ಲಿ ಆಗ್ತಾರೆ ಬ್ರೋ.
ಗಿಲ್ಲಿ. ಹೌದು, ಗಿಲ್ಲಿ ಜೊತೆಗೆ ವಂಶದ ಕುಡಿ ಇದೆಯಲ್ಲ, ಏನ್ ಹೇಳ್ತೀರಾ ವಂಶದ ಕುಡಿ ಬಗ್ಗೆ?
ಅವರು ರಕ್ಷಿತಾ, ಹಾ, ಅದು ಎಂತ ಗೊತ್ತಾ ನಿಮ್ಗೆ ಫ್ರೆಂಡ್ಸ್, ಅದೆಂತ ಗೊತ್ತಾ, ಅಷ್ಟೇ ಅದು, ಬರೀ ಅಷ್ಟೇ, ಇನ್ನೇನು ಇಲ್ಲ ಅದು.
ರಕ್ಷಿತಾ. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೀರಾ ಅವ್ರ ಜೊತೆಗೆ?
ಎಂಟರ್ಟೈನ್ಮೆಂಟ್ ಅಷ್ಟೇ ಅದು. ಏನಿದ್ರು ಇಷ್ಟ್ ದಿನ ಧ್ರುವ ಬ್ರೋ ಜೊತೆ ಇದ್ರು ಅದಕ್ಕಾಯ್ತು. ಏನು ಸುಮ್ನೆ ಅಲ್ಲಿ ಮಾತಾಡೋದಷ್ಟೇ ಬ್ರೋ. ಇನ್ನ ಟಾಸ್ಕ್ ಏನು ಅಷ್ಟೊಂದು ಪರವಾಗಿಲ್ಲ. ಓಕೆ.
ಓಕೆ, ಅಭಿ ಇದಾರೆ ಮತ್ತೆ ಧನುಷ್ ಇದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಹಾ, ಅಭಿ ಅವರು ಮೊನ್ನೆ ಮೊನ್ನೆ ಪರವಾಗಿಲ್ಲ ಅಂತದ್, ಇವಾಗ ಹೋಗಿ ಅದು ಟಗಡು ಟೀಮ್ ಜೊತೆ ಸೇರ್ಕೊಂಡು ಅವರು ಹಾಳಾಗ್ತಾ ಇದಾರೆ. ಹೋಗ್ದಿರ ಇರೋದು ಒಳ್ಳೇದು, ಪರವಾಗಿಲ್ಲ. ಹಾ
ಓಕೆ, ಈ ವಾರ ಯಾರು ಹೋಗ್ಬೋದು ಅಂತೀರಾ ಮನೆಯಿಂದ ಆಚೆಗೆ?
ಬ್ರೋ, ಈ ವಾರ ಪಕ್ಕ ಅಭಿಷೇಕ್ ಹೋಗ್ತಾನೆ.
Abhi.
ಹಾ.
Okay, thank you bro, thank you.
Sure bro.
Kannada Bigg Boss ನೋಡ್ತೀರಾ?
ಹೌದು, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಈಗ ಒಬ್ಬ ಗಿಲ್ಲಿನೇ, ಗಿಲ್ಲಿ ನಟ.
ಗಿಲ್ಲಿ.
ಹೌದು.
ಅಂದ್ರೆ ಗಿಲ್ಲಿ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾನಂತ ಅಥವಾ ಹೇಗೆ?
ಗಿಲ್ಲಿ ಎಂಟರ್ಟೈನ್ ಮಾಡ್ತಾನೆ ಅನ್ನೋದಕ್ಕಿಂತ ಮುಖ್ಯವಾಗಿ ಒಂದು ರೈತರ ಮಗ ಅನ್ನೋದು ಮೈನ್ ಕಾನ್ಸೆಪ್ಟ್. ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟಿ ಮಕ್ಕಳನ್ನೇ ದೊಡ್ಡ ದೊಡ್ಡ ದೊಡ್ಡವರಾಗಿ ಬೇರೆ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಲ್ಲಿರೋರು ಆಲ್ಮೋಸ್ಟ್ ಸ್ವಲ್ಪ ಆದಷ್ಟು ಲೀಸ್ಟ್ ಆಗಿರೋಂಥವ್ರನ್ನ ನೀವು ಬೆಳೆಸಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ,
ಅದರಲ್ಲಿ ಅಶ್ವಿನಿ ಗೌಡ ಅವ್ರ ಪಾಪ ಅವರು ಹೊರಗಡೆ ಇದ್ರಲ್ಲೇ ಇದ್ದಾರೆ. ಆದಷ್ಟು ಆ ಯಮ ಸ್ವಲ್ಪ ಮಾತು ಅದೆಲ್ಲ ಕಮ್ಮಿ ಮಾಡಬೇಕು. ಒಂದು ಗಂಡಸರಿಗೆ ಚಾಲೆಂಜ್ ನಿಂತ್ಕೊಳ್ಳೋದು, ಹೆಣ್ಮಗುಗೆ ಫಸ್ಟ್ ಪ್ರಿಫರೆನ್ಸ್ ಹೆಣ್ಮಕ್ಳಿಗೆ ನಾವು ಕೊಡೋದು. ಆದ್ರೆ ಆಯಮ್ಮ ಮಾತಾಡೋ ರೀತಿ ಯಾಕೋ ನಮ್ಗೆ ಸ್ವಲ್ಪ ನೋವು ತರಿಸ್ತಾ ಇದೆ. ಕಷ್ಟಪಟ್ಟು ನೋಡ್ತಾ ಇದೀವಿ, ಇಷ್ಟಪಟ್ಟು ನೋಡ್ತಾ ಇದೀವಿ, ತುಂಬಾ ಮನಸ್ಪೂರ್ವವಾಗಿ ನೋಡ್ತಾ ಇದೀವಿ. ಆದ್ರೆ ದಯವಿಟ್ಟು ಚಾನಲ್ ಅವರು ಇದನ್ನ ಒಂದ್ ಸ್ವಲ್ಪ ತಗೊಳ್ಬೇಕು. ಬಿಗ್ ಬಾಸ್ ಅಲ್ಲಿ ಇರೋಂಥ ತುಂಬಾನೇ ಎಂಟರ್ಟೈನ್ ಅಂದ್ರೆ ಗಿಲ್ಲಿ ಒಬ್ಬನೇ.
ಗಿಲ್ಲಿ ಒಬ್ರೆ.
ಒಬ್ಬ
ಅಂದ್ರೆ ಯಾವಾಗ್ಲೂ ಕಿರಿಕಿರಿ ಅನಿಸ್ತಿದ್ಯಾ ಅಂತ ಜಗಳಿಂದ?
ತುಂಬಾನೇ ಕಿರಿಕಿರಿ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲಾ ಸೀಸನ್ ನೋಡ್ತಾ ಇದೀವಿ. ಈ ಸೀಸನ್ ಅಲ್ಲಿ ಅವ್ನು ತುಂಬಾ ಲೋಯೆಸ್ಟ್ ಆಗಿರೋದ್ರಿಂದ ಅಂತ ಅವನ್ನೇ ಟಾರ್ಗೆಟ್ ಮಾಡಿ ಸ್ವಲ್ಪ ಇದು ಮಾಡ್ತಾ ಇದಾರೆ. ಅದು ನಮ್ಗೆ ಯಾಕೋ ಮನ್ಸಿಗೆಲ್ಲ ಒಂದ್ ಕಡೆ ನೋವು ಅನಿಸ್ತಾ ಇದೆ.
ಏನಪ್ಪಾ ಅಂದ್ರೆ ಅದೇ ಮರ್ಯಾದೆ ಕೊಡ್ಬೇಕು, ಮರ್ಯಾದೆ ಕೊಡ್ತಾ ಇಲ್ಲ, ಮರ್ಯಾದೆ.
ಅಲ್ಲ, ಅಲ್ಲಿ ಹೋಗಿ ಇವಾಗ ನಾವು ಹೊರಗಡೆ ನಾವು ಕೂಡ ಎಲ್ಲಾ ರೀತಿಯಲ್ಲಿ ಬೆಳೆದಿದ್ದೀವಿ. ಹಾಗಂತ ಹೇಳ್ಬಿಟ್ಟು ನಮ್ಮ ಪೊಸಿಷನ್ಸ್ ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲೇ ಅದಕ್ಕೆ ಬೆಲೆ.
ಹೌದು.
ಆಯಮ್ಮ ಅದನ್ನ ತಿಳುವಳಿಕೆಯಿಂದ ತಗೊಂಡು ಹೊರಗಡೆ ಏನೋ ಆಗಿರ್ಬೋದು, ಆದ್ರೆ ಒಳಗಡೆ ಹೋದಾಗ ಆಯಮ್ಮ ಒಬ್ಬ ಕಂಟೆಸ್ಟೆಂಟ್. ಅದಾಗಿ 5 ಕೋಟಿ ಜನ ನೋಡ್ತಾ ಇರೋದು. ಎಲ್ರಿಗೂ ಬೆಲೆ ಕೊಡ್ಲೇಬೇಕು ಅಮ್ಮ. ಹೆಣ್ಮಗು ಅಂದ್ರೆ ಹೆಣ್ಮಗುನೇ. ಹಾಗಾಗಿ ಹೆಣ್ಮಗುಗೆ ನೋವಾದ್ರೆ ನಾವು ಕೂಡ ಖಂಡಿಸ್ತೀವಿ, ಇಲ್ಲ ಅಂತಲ್ಲ.
ಹೌದು.
ಆದ್ರೆ ಹೆಣ್ಮಗು ಗಂಡ್ ಮಕ್ಕಳಿಗೆ ಅಷ್ಟೊಂದು ಕೀಳಾಗಿ ನೋಡೋದು ನನಗೆ ಯಾಕೆ ಇಷ್ಟ ಆಗಿಲ್ಲ.
ಓಕೆ, ಹಾಗಾದ್ರೆ ಗಿಲ್ಲಿ ಗೆಲ್ಬೇಕು.
ನಮಗೆ ನಮ್ಮ ಇದು ಫೇವರಬಲ್ ಗಿಲ್ಲಿ, ಇಲ್ಲಾಂದ್ರೆ ರಘು.
ಗಿಲ್ಲಿ. ರಘು. ಹೌದು, ರಘು ಎಲ್ಲ ಹೇಗಿದೆ ಅಂತ, ಅವ್ರಿಬ್ರು ಜೋಡಿ ಹೇಗಿರುತ್ತೆ ಅಂತ?
ಸೂಪರ್ ಟಾಮ್ ಅಂಡ್ ಜೆರ್ರಿ ಟೈಪಲ್ಲಿ ಇದಾರೆ ಅವರು.
ಓಕೆ.
ಆದ್ರೆ ಅವರಿಬ್ಬರಿಂದಾನೇ ಅಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರೋದು ಅವರಿಬ್ಬರಿಂದಾನೆ. ಒಂದ್ ಸ್ವಲ್ಪ ಚೆನ್ನಾಗಿದೆ, ಅವರಿಬ್ಬ ಕಾಂಬಿನೇಷನ್ ಚೆನ್ನಾಗಿದೆ.
ಓಕೆ, ವಂಶದ ಕುಡಿ ಇದೆಯಲ್ಲ ಬಿಗ್ ಬಾಸ್ ಅಲ್ಲಿ,
ಆ ಪಾಪ ಅದನ್ನು ತುಂಬಾ ಹೇಳಿಸ್ತಾ ಇದಾರೆ, ಅದು ತುಂಬಾ ನೋವಾಗ್ತದೆ. ಎಲ್ಲೋ ಒಂದ್ ಕಡೆ ಅದು ಹೇಳ್ಬೇಕಾಗಿದ್ದು, ನೀವು ಕೇಳಿದ ಕ್ವಶನ್ ಚೆನ್ನಾಗೇ ಇದೆ. ರಕ್ಷಿತಾ ಶೆಟ್ಟಿ ಎಲ್ಲೋ ಒಂದ್ ಕಡೆ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟಲ್ಲ, ಅವ್ರ ಬ್ಯಾಕ್ ಗ್ರೌಂಡ್ ಇವಾಗ ಅಲ್ಲೆಲ್ಲ ತಗೊಂಡಿರೋರೆಲ್ಲ ಒಂದೊಂದು ರಂಗದಲ್ಲಿ ಬೆಳೆದ್ ಬಂದಿರೋರನ್ನೇ.
ರಕ್ಷಿತಾ ಶೆಟ್ಟಿ.
ಅವ್ರ ಎಬಿಲಿಟಿನ ಅಲ್ಲಿ ತೋರಿಸ್ಬೇಕು. ಆ ಹುಡುಗಿ ಪಾಪ ಒಂದು ಚಿಕ್ಕ ಹುಡುಗಿ ಅಂದ್ಬಿಟ್ಟು ಅವಳನ್ನು ಕೂಡ ಒಂದು ಏಕವಚನದಲ್ಲಿ ಮಾತಾಡೋದು.
ಹೌದು.
ಫಸ್ಟ್ ಆಫ್ ಆಲ್ ಏಕವಚನದಲ್ಲಿ ಮಾತಾಡಬಾರ್ದು. ಮಾತಾಡಿ, ಇವಾಗ ಅದ್ರಲ್ಲಿ ಏನಿದೆ, ಹಾಡ್ಲಿ, ಅವ್ರ ತಾಕತ್ ಕೊದ್ದಿ ಅವ್ರು ಆಡ್ಲಿ, ಅವ್ರ ಏನು ಅನ್ನೋದು ತೋರಿಸ್ಲಿ. ಅದು ಬಿಟ್ಟು ಎಂಟರ್ಟೈನ್ಮೆಂಟ್ ಕೊಡೋಗಿದ್ರೆ ಕೊಡ್ಲಿ, ಗಿಲ್ಲಿ ಟೈಪ್ ಅಲ್ಲ. ಇಲ್ಲ ಅಕಸ್ಮಾತ್ ಇವಾಗ ರಘು ಕೊಡ್ತಾ ಇದ್ದಾನೆ, ಆ ಥರ ಯಾರಾದ್ರೂ ಒಬ್ರು ಚೆನ್ನಾಗಿಲ್ಲ, ಕಾವ್ಯ ಇದು ಮಾಡ್ತಾ ಇದ್ದಾಳೆ, ಆ ಥರ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದು ಚೆನ್ನಾಗಿ ಮೂಡ್ ಬರಬೇಕು.
ಓಕೆ.
ಅಲ್ಲಿರೋರೆಲ್ಲ ನಾವು ಎಷ್ಟೊಂದ್ ಜನ ನಮ್ಮ ಫ್ಯಾನ್ಸ್ ನೋಡ್ತಾ ಇದ್ದಾರೆ, ನಾವು ಅವ್ರಿಗೇನಾದ್ರೂ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇರ್ಬೇಕು ಹೊರತು ಕಿತ್ತಾಡೋದಕ್ಕೆಲ್ಲ ಅಲ್ಲಿ ಹೋಗಿರೋದು.
ಹೌದು
ಕಿತ್ತಾಡೋಕ್ಕೆ ಬೇಕಾದಷ್ಟು ಜಾಗ ಬೇಕಾದಷ್ಟಿದೆ ಹೊರಗಡೆ ಬಂದ್ರೆ.
ಹೌದು.
ಇರೋದು ಪುಷ್ಟು ಅಷ್ಟೇ ಆಗಲ್ಲ, ಅಷ್ಟಾಗಲ್ದಲ್ಲಿ ಏನ್ ನಾವೆಲ್ಲ ನಾವು ಜನಗಳಿಗೆ ಎಂಟರ್ಟೈನ್ ಕೊಡ್ಬೋದು, ಏನ್ ಮಾಡ್ಬೋದು. ಇವಾಗ ಒಬ್ಬ ಗಿಲ್ಲಿ ನಟನಿಗೂ ಫ್ಯಾನ್ಸ್ ಇದ್ದಾರೆ, ಅಶ್ವಿನಿ ಗೌಡಗೂ ಫ್ಯಾನ್ಸ್ ಇದ್ದಾರೆ, ಅಲ್ಲಿ ರಕ್ಷಿತಾ ಶೆಟ್ಟಿಗೂ ಫ್ಯಾನ್ಸ್ ಇದ್ದಾರೆ, ರಘುಗೂ ಫ್ಯಾನ್ಸ್ ಇದ್ದಾರೆ. ಅದು ಅವ್ರ ಫ್ಯಾನ್ಸ್ಗೆಲ್ಲ ನೋವಾಗ್ಬಾರ್ದು. ಎಲ್ಲಾದ್ರೂ ಬರ್ದಿದ್ಯಾ ಇವ್ರಿಗೆ ನೋವಾಗ್ಬೇಕು ಅಂತ? ಎಲ್ಲಾರು ನೋವು ಪಡ್ತಾರೆ. ದಯವಿಟ್ಟು ಮಾತು ಕಮ್ಮಿ ಮಾಡಿ ಅಲ್ಲಿರುವಂಥದ್ದು ಏನ್ ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕ್ ಕಡೆ ಗಮನ ಕೊಡಬೇಕು. ಎರಡನೇದಾಗಿ ಬಂದು ಫಸ್ಟ್ ಅವರು ನಮ್ಮ ಕನ್ನಡ ಜನತೆ ಅದಕ್ಕೆ ತಲೆ ಬಾಗ್ಲೇಬೇಕು ಪ್ರತಿಯೊಬ್ರು. ಇಲ್ಲ ಅಂತಂದ್ರೆ ಅದು ನನಗೆ ಯಾಕೋ ನೋವು ಅನಿಸ್ತಾ ಇದೆ ಹೇಳ್ಕೊಳಕ್ಕೆ.
ಹೌದು. ಗಿಲ್ಲಿ ನಿನ್ನ ಟಾಸ್ಕ್ ಎಲ್ಲ ಹೇಗೆ ಆಡಿದ್ರ ಅಂತೀರಾ?
ಸೂಪರ್. ಅಲ್ಲೆಲ್ಲ ಒಂದತ್ರ ಸ್ವಲ್ಪ ಮಿಸ್ ಮಾಡಿದ್ರು. ಇಲ್ಲ ಅಂತಂದ್ರೆ ಈಗ ಧನುಷ್ ಏನೋ ಕೊಟ್ಟಿದ್ದಲ್ಲಿ ಆ ಸೈಡ್ ತೆಗೆದು ಮೇಲೆ ಪುಷ್ ಮಾಡಿದ್ರು.
ಹೌದು
ಅದೇ ಕೆಲಸ ಇವ್ರು ಮಾಡಿದಿದ್ರೆ ಗಲಾಟೆನೇ ಆಗಿರೋದು. ಆದ್ರೆ ಸೆಕೆಂಡ್ ಟಾಸ್ಕ್ ಅಲ್ಲಿ ಗೆಲ್ಬೇಕಾಗಿತ್ತು ಅವರು.
ಹೌದು
ಅಲ್ಲಿ ಒಂಚೂರು ಅವ್ರು ಹೇಳಿದ್ದೇನಂದ್ರೆ ಅದ್ರ ಕಡೆ ಮಾತ್ರ ಕೇರ್ ಕೊಡ್ತಾ ಇದ್ರು. ಇವ್ರು ಆ ಕೇರ್ ತಗೊಂಡಿಲ್ಲ. ಇವ್ರು ಗೇಮ್ ಪ್ಲಾನೇ ಬೇರೆ. ಆ ಗೇಮ್ ಪ್ಲಾನ್ ಕಣ್ಣು ಕಾಣಿಸುತ್ತೆ, ಏನು ಅದೇನು ಒಂದೇ ವ್ಯೂನೆಲ್ಲ ಯಾರು ನೋಡ್ತಾ ಇರಲ್ಲ, ಎಲ್ಲಾ ವ್ಯೂನಲ್ಲಿ ಇರುತ್ತೆ.
ಹೌದು ಹೌದು.
ಅದು ಇದ್ರಲ್ಲಿ ತೋರಿಸ್ತಾರೆ. ಈಗ ದಯವಿಟ್ಟು ನೋಡಿ ಅದನ್ನ ಇದು ಮಾಡಿ. ಅವಾಗ ನಮಗೂ ಒಂದ್ ಸ್ವಲ್ಪ ಬೇಜಾರು ಅನ್ಸುತ್ತೆ ಅವರೆಲ್ಲ ಮಾಡೋ ಚೇಷ್ಟೆಗಳೆಲ್ಲ. ಆಡಕ್ಕಂತ ಹೋಗಿದ್ದಾರೆ, ನಿಷ್ಠೆಯಿಂದ ಆಡ್ಲಿ. ಏನ್ ಬಿಗ್ ಬಾಸ್ ಚೌಕಟ್ಟಲ್ಲಿ ಕೊಟ್ಟಿದ್ದಾರೆ, ಆ ಬಿಗ್ ಬಾಸ್ ಚೌಕಟ್ಟಲ್ಲೇ ಆಡ್ಬೇಕಾ ಹೊರ್ತು ನಮ್ಮ ಚೌಕಟ್ಟು ಹೊರಗಡೆ ಏನಲ್ಲಿ ಕಾಂಪೌಂಡ್ ಇದೆ, ಕಾಂಪೌಂಡ್ ಇದೆ ಹೊರಗಡೆ ಬಂದು ನೀವೇನಾದ್ರೂ ಆಡ್ಕೊಳ್ಳಿ.
ಹೌದು.
ಎಲ್ಲಾರು ಅವರ ರೀತಿಯಲ್ಲಿ ಬೆಳೆದಿದ್ದಾರೆ. ಯಾಕಂದ್ರೆ ಏನು ಪ್ರಪಂಚ ಚಿಕ್ಕದಾಗಿಲ್ಲ, ವಿಶಾಲವಾಗಿದೆ.
ಹೌದು.
ಬಿಗ್ ಬಾಸ್ ಅಂತ ಚೌಕಟ್ಟು ಮಾತ್ರ ಇದೆ. ಆ ಚೌಕಟ್ಟು ಷರತ್ಬದ್ಧವಾಗಿರೋ ಸಿಗ್ನೇಚರ್ ಹಾಕಿದ್ದಾರೆ. ಏಕವಚನ ದಯವಿಟ್ಟು ಪ್ರತಿಯೊಬ್ಬರು ಅಷ್ಟೇ, ನಾನು ಯಾರು ಇವರೇ ಅಂತ ಹೇಳ್ತಾ ಇಲ್ಲ, ಎಲ್ಲಾರು ಅಷ್ಟೇ. ಗಿಲ್ಲಿ ನಟರು ಕೂಡ ನಾವು ಫೇವರ್ ಆದ್ರೂ ಕೂಡ ಅವ್ನಿಗೂ ಹೇಳೋದಷ್ಟೇ, ಅದು ಯಾರು ಏಕವಚನದಲ್ಲಿ ಮಾತಾಡಂಗಿಲ್ಲ. ಅಲ್ಲಿ ಕೋಪ ಬರುತ್ತೆ, ಅಗ್ರೆಸಿವ್ ಆಗ್ತಾರೆ, ಆದ್ರೆ ತಾಳ್ಮೆಯಿಂದ ಇರಬೇಕು. ನೋಡ್ತಾ ಇದ್ದಾರೆ ಜನ, ನೋಡ್ತಾ ಇದ್ದಾರೆ, ಪಾಪ ಅವ್ರು ಏನ್ ಅನ್ಕೊಳ್ತಾರೆ ಅಲ್ವಾ? ಆ ಇದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ತರಾನೇ ಉಳಿಸ್ಕೊಳ್ಳಿ, ಆಡಿ, ಚೆನ್ನಾಗಿ ಆಡಿ.
ಹೌದು ಹೌದು ಹೌದು
ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ಎಲ್ರಿಗೂ ಬೆಲೆ ಕೊಡಿ. 108 ಜನ ನೋಡ್ತಾ ಇರ್ತಾರೆ. ಅದೇ ಕೆಲಸ ನಿದ್ದೆ ಕೆಟ್ಕೊಟ್ಟು ನೋಡೋದು ಏನಕ್ಕೋಸ್ಕರ ನೋಡ್ತಾ ಇರೋದು ನಾವೆಲ್ಲ?
ಹೌದು.
ನಮ್ಗೊಂದು 12 ಬೇಕಾಗತ್ತಲ್ಲ, 12 ಇದು ಸಂಚಿಕೆ ಅಂತಂದ್ರೆ ಸುಮ್ಮನೆ ಬಂದ್ಬಿಡುತ್ತಾ? ಅದರಿಂದ ದಯವಿಟ್ಟು ಎಲ್ಲಾರ್ಗು ಕೇಳ್ಕೊಳ್ಳೋದಿಷ್ಟೇ, ವಿನ್ ಆಗೋದು ಒಬ್ರೇ. 100 ಜನ ಕಂಟೆಸ್ಟೆಂಟ್ ಆದ್ರೂ ವಿನ್ ಆಗೋದು ಒಬ್ರೇ. ಆ ವಿನ್ ಆಗೋದಕ್ಕೆ ಎಬಿಲಿಟೀಸ್ ಏನ್ ಬೇಕೋ ಅದು ಕಾಂಟೆಸ್ಟ್ ಅಲ್ಲಿ ಇದೆ.
ಹೌದು.
ಶ್ರದ್ಧೆಪೂರ್ವಕವಾಗಿ ಆಡಿ, ಏನು ಆಗೋದು. ಎಲ್ಲರೂ ಗೆದ್ರು ಗೆದ್ರು ಬರೀ ವಿನ್ಗೋಸ್ಕರ ಗೆಲ್ಲೋದಷ್ಟೇ. ಆದ್ರೆ ಗೆಲ್ದೇ ಇದ್ರು ಕೂಡ ನೀವೆಲ್ಲಾನು ಕಂಟೆಸ್ಟೆಂಟ್ಸ್ ಎಲ್ಲಾನು ಕನ್ನಡ ಜನತೆ ಏನ್ ಹೇಳ್ತಾರಲ್ಲ, ಕನ್ನಡ ಜನ ಮೆಚ್ಕೊಂಡಿದ್ರೆ ಕನ್ನಡ ಮಾತೆ. ಆದ್ರಿಂದ ಎಲ್ಲರೂ ನಮ್ಮ ಮಕ್ಕಳೇನೆ.
Thank you sir, thank you.
Thank you, thank you very much.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ ಸರ್.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ ನಟ, ಗಿಲ್ಲಿ ನಟ.
ಯಾಕೆ ಗಿಲ್ಲಿ ಆಗ್ಬೇಕು?
ಯಾಕಂದ್ರೆ ಅವನು ಬಡತನದಿಂದ ಬಂದಿರೋದು, ಚೆನ್ನಾಗಿ ಆಡ್ತಾ ಇದ್ದಾನೆ, ಎಲ್ಲಾರನು ಮಸ್ತಾಗಿ ಡೈಲಾಗ್ ಹಾಕ್ತಾನೆ, ಮಸ್ತಾಗಿರ್ತಾನೆ, ಅದಕ್ಕೆ.
Okay, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಕಾಮಿಡಿ ಮಾಡ್ತಾನ ಅಂತ ಹೇಗೆ?
ಹಾ,
ಬಿಗ್ ಬಾಸ್ ಅಲ್ಲಿ ಕಾಮಿಡಿ ಮಾಡ್ತಾನಂತ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಕಾಮಿಡಿ ಮಾಡ್ತಾನಲ್ಲ, ಅವನೇ ಚೆನ್ನಾಗಿ ಆಡ್ತಿರೋದು ಎಲ್ಲರ್ಕಿನ್ನ, ಅದಕ್ಕೆ.
ಬಿಗ್ ಬಾಸ್ ಅಲ್ಲಿ ಎಲ್ರಿಗಿಂತ ಅವನೇ ಚೆನ್ನಾಗಿ ಆಡ್ತಿರೋದು.
ಹಾ,
ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಅವಳು ಏನು ಅವಳ ಹೆಸರು? ಧ್ರುವ, ಧ್ರುವ, ಧ್ರುವ.
ಓಕೆ, ಧ್ರುವ.
ಹಾ, ಆಡ್ತಾ ಇಲ್ಲ,
ಧ್ರುವ ಚೆನ್ನಾಗಿ ಆಡ್ತಾ ಇಲ್ವಾ? ಓಕೆ, ಧ್ರುವ ಚೆನ್ನಾಗಿ ಆಡ್ತಾ ಇಲ್ಲ.
ಆಡ್ತಾ ಇಲ್ಲ.
ಓಕೆ, ಈಗ ಈ ವಾರ ಯಾರು ಹೋಗ್ಬೋದು ಆಚೆಗೆ?
ಧ್ರುವ.
ಧ್ರುವನೇ ಹೋಗ್ಬೇಕಾ? Thank you sir. Kannada Bigg Boss ನೋಡ್ತೀರಾ?
100% ನೋಡಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಈ ಸೀಸನ್ ಗಿಲ್ಲಿ ಆಗ್ಬೇಕು, ಬಟ್ ಆಗಲ್ಲ ಅವನು.
ಆಗಲ್ಲ. ಯಾರು ಆಗ್ಬೋದು ಹಾಗಾದ್ರೆ?
ಮೋಸ್ಟ್ಲಿ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಅಂದ್ರೆ ಅಶ್ವಿನಿ ಗೌಡಗೆ ಅಷ್ಟೊಂದು ತುಂಬಾ ಚೆನ್ನಾಗಿ ಆಡ್ತಿದಾರೆ ಅಂತೀರಾ ಅಥವಾ ಹೇಗೆ?
ಚೆನ್ನಾಗಿ ಆಡ್ತಿದ್ದಾರೆ, ಲೀಡರ್ಶಿಪ್ ಕ್ವಾಲಿಟಿ ಚೆನ್ನಾಗಿದೆ.
ಅಂದ್ರೆ ಎಲ್ಲರಿಗೂ ಟಕ್ಕರ್ ಕೊಡ್ತಿದ್ರ ಬಿಗ್ ಬಾಸ್ ಅಲ್ಲಿ?
ಟಕ್ಕರ್ ಏನ್ ಕೊಡಲ್ಲ, ಇರೋದನ್ನ ಹೇಳ್ತಾರೆ, ಬಟ್ ಬೇರೆಯವ್ರಿಗೆ ಅದು ಟಕ್ಕರ್ ಅನ್ನಂಗೆ ಕಾಣಿಸ್ತಿದೆ, ಕೇಳುತ್ತಿದೆ.
ಅದೇ ಟಾಪ್,
ಇವ್ರು ಕನ್ನಡ ಲೆಕ್ಚರರ್, ಕನ್ನಡ ಇದು ಅಂತ ಹೇಳ್ತಾರೆ.
ಹಾಗಾಗಿ ಅವರೇ ವಿನ್ನರ್ ಆಗ್ಬೋದು ಅಂತೀರಾ?
ಹಾ, ಒಂದು ಇಷ್ಟು ಇಲ್ಲಿವರೆಗೂ ಆಗಿರೋದ್ರಲ್ಲಿ ಒಬ್ಬರಷ್ಟೇ ಲೇಡೀಸ್ ಗೆದ್ದಿರೋದು.
ಹೌದು,
ಈ ಸರಿನೂ ಅಶ್ವಿನಿ ಗೌಡ ಮೇಡಮ್ ಗೆದ್ರೆ ಎರಡನೇ ಲೇಡೀಸ್ ಗೆದ್ದಂಗೆ ಆಗುತ್ತೆ.
ಎರಡನೇ ಲೇಡೀಸ್ ಗೆದ್ದಂಗೆ. ಓಕೆ, ಯಾರು ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತೀರಾ?
ಈಗಿರೋ ಇದ್ರಲ್ಲ ಅವಳು ಸ್ಪಂದನ
ಸ್ಪಂದನ. ಸ್ಪಂದನ ಯಾಕೆ ಚೆನ್ನಾಗಿ ಆಡಲ್ಲ ಅಂತೀರಾ?
ಏನು ಆಡಲ್ಲ ಅವಳು,
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಅವಳು ಸುಮ್ಮನೆ ವೇಸ್ಟ್ ಅಂತೀರಾ?
100% ಬೆಸ್ಟ್.
100% ವೇಸ್ಟ್
ಯಾರೋ ಹೇಳ್ತಿದ್ರಲ್ಲ ಮನೆ ಲಕ್ ಮೇಲೆ ಹೋಗ್ತಿರೋದಂತ, ಅದು ಸತ್ಯನೇ ಅದು.
ಬಿಗ್ ಬಾಸ್ ಅಲ್ಲಿ. ಓಕೆ, ಅಂದ್ರೆ ನೆಕ್ಸ್ಟ್ ವೀಕ್ ನಾಮಿನೇಟ್ ಆದ್ರೆ ಹೋಗ್ಬೋದು ಅಂತೀರಾ ಅವಳು?
ನಾಮಿನೇಟ್ ಆದ್ರೂ ಹೋಗಲ್ಲ, ಸದ್ಯಕ್ಕೆ ಹೋಗಲ್ಲ ಅವಳು.
ಹೋಗಲ್ಲ.
ಬಟ್ ಇರ್ತಾಳೆ, ಬಟ್ ಗೆಲ್ಲಲ್ಲ.
ಓಕೆ, ಅಂದ್ರೆ ಈಗ ಜಾನ್ವಿ ಏನಂತಿದ್ರು ಅಂದ್ರೆ ಬಿಗ್ ಬಾಸ್ ಅಲ್ಲಿ ಹುಡುಗಿರ್ನ ಕಲರ್ಸ್ ಟಿವಿ ಅವರು ಬೇಕಂತಾನೆ ಇಟ್ಕೊಳ್ತಾರೆ.
ಆ ಥರ ಏನ್ ಮಾಡಲ್ಲ. ಆ ಥರ ಎಲ್ಲ ಫೇಕ್, ಆ ಥರ ಎಲ್ಲ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಬಿಗ್ ಬಾಸ್ ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ, ಬಟ್ ಆ ಥರ ಏನು ನಡೆಯಲ್ಲ.
ನಡೆಯಲ್ಲ ಅಂತೀರಾ?
ನಡೆಯಲ್ಲ.
Thank you.
But ಅದೇ ಒಂದು ಲಕ್ ಮೇಲೆ ಗೆಲ್ತಿದ್ದಾರೆ.
Thank you sir. Sir, ನೀವೇನ್ ಹೇಳ್ತೀರಾ?
Thank you.
ಹೇಳಿ ಸರ್, ಏನು?
ಯಾರು ಗೆಲ್ಬೇಕು ನಿಮಗೆ?
ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ನಟನ ಗೆಲ್ಲೋದು.
ಗಿಲ್ಲಿ ನಟನ ಗೆಲ್ಲೋದಂತೀರಾ?
ಅವರೇ ಗೆಲ್ಲೋದು.
ಪಕ್ಕ?
ಪಕ್ಕ.
Thank you sir.